ನಮಸ್ಕಾರ ಕರ್ನಾಟಕ ರಾಜ್ಯ ಕಣಕಣದಲ್ಲೂ ಕನ್ನಡ ಅಂತೀವಿ ಕರ್ನಾಟಕದ ಜಿಲ್ಲೆ ಜಿಲ್ಲೆನಲ್ಲೂ ಈಗ ಅತ್ಯಾಚಾರ ಪ್ರಕರಣಗಳು ಅತಿ ಹೆಚ್ಚು ಆಗಿದೆ ಕರ್ನಾಟಕದಲ್ಲಿ ಸೆಪ್ಟೆಂಬರ್ ಹದಿನೈದಕ್ಕೆ ಈ ವರ್ಷದ ಸೆಪ್ಟೆಂಬರ್ ಹದಿನೈದಕ್ಕೆ ಕರ್ನಾಟಕ ರಾಜ್ಯದಲ್ಲಿ ರೇಪ್ ಜಸ್ಟ್ ಬಿಲೀವ್ ಹೆಣ್ಮಕ್ಳಿಗೆ ಎಷ್ಟು ನಾವು ಸುರಕ್ಷತೆ ಕೊಡ್ಲಿಕ್ಕೆ ಆಗತ್ತ ಗೃಹ ಮಂತ್ರಿ ಸಿದ್ ಓಕೆ ಒಬ್ಬ ಅಸಮರ್ಥ ಗೃಹ ಮಂತ್ರಿ ತುಮಕೂರು ಡಿ ಸಿ ಜೊತೆ ಕೂತ್ಕೊಂಡು ಐನೂರು ರೂಪಾಯಿ ಬೆಟ್ಟಿಂಗ್ ಆಡೋ ಅಂತ ಪರಮೇಶ್ವರ್ ಈ ರಾಜ್ಯದ ಗೃಹ ಮಂತ್ರಿ ಆಗಿರೋದು ನಿಜವಾಗ್ಲೂ ನಾಚಿಕೆಗೇಡಿನ ಸಂಗತಿ ಬರೀ ಗೃಹ ಮಂತ್ರಿ ಅಂತಂದ್ರೆ ಏನೋ ಕಾಗೆನ ಕಾಗೆ ಆರಿಸಿಕೊಂಡು ಸ್ಟೇಟ್ಮೆಂಟ್ಗಳನ್ನ ಕೊಟ್ಕೊಂಡು ಏನೋ ತಾನೊಬ್ಬ ತುಂಬ ಸಮರ್ಥ ಅಂತ ಹೇಳ್ಕೊಳೋದಕ್ಕಿಂತ ಬಿಲಿಬಿಟ ನಾಡು ಎರಡು ಸಾವಿರದ ಇಪ್ಪತ್ತೈದು ರಾಜ್ಯದಲ್ಲಿ ಏಳ್ನೂರು ಅತ್ಯಾಚಾರ ಪ್ರಕರಣಗಳು ಪೊಲೀಸ್ ಇಲಾಖೆನಲ್ಲಿ ಎಫ್ಐ ಆರ್ ಆಗಿದೆ ಅಂತ ಡೇಟಾ ಬೇಸ್ ಹೇಳುತ್ತೆ ಯಾವ ನೈತಿಕತೆ ಇದೆ ನಿಮಗೆ ಕರ್ನಾಟಕ ರಾಜ್ಯದಲ್ಲಿ ಹದಿನೆಂಟು ಸಾವಿರ ಶಾರ್ಟೇಜ್ ಅಲ್ಲಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ ಕರ್ನಾಟಕ ಆದರೆ ಹೆಣ್ಣು ಮಕ್ಕಳಿಗೆ ಅಸುರಕ್ಷಿತ ತಾಣವಾಗಿದೆ ಅಂತ ರಿಪೋರ್ಟ್ಸ್ ಲೆಕ್ಕ ಪರಿಶೋಧಕರು ರಿಪೋರ್ಟ್ ಆಗ್ತಾ ಇದೆ ಕರ್ನಾಟಕ ಒಂದು ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳು ಐ ತಿಂಕ್ ಜೀವನ ಮಾಡಲು ಒಂದು ಅಸಮರ್ಥವಾದಂಥ ಜಾಗ ಅಂತ ರಿಪೋರ್ಟ್ಗಳು ಬರ್ತಾ ಇದೆ ರಾಮರಾಜ್ಯ ಅಂತ ರಾಮ ರಾಜ್ಯವನ್ನು ನಿರ್ಮಾಣ ಮಾಡಿದೆಯಲ್ಲ ಅದು ಇಂಪಾರ್ಟೆಂಟು ಹೋದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾಲ್ಕು ಸಾವಿರ ಪೋಸ್ಕೋ ಕೇಸಸ್ ಅಂದರೆ ಮಕ್ಕಳ ಮೇಲೆ ಅತ್ಯಾಚಾರ ಪ್ರಕರಣಗಳು ದಾಖಲಾಗಿದೆ ಎಫ್ಐಆರ್ಗಳಾಗಿದೆ ಈ ವರ್ಷ ಹೆಣ್ಣು ಮಕ್ಕಳ ಮೇಲೆ ಅಡಲ್ಟ್ಸ್ ಮೇಲೆ ಏಳ್ನೂರಕ್ಕೂ ಹೆಚ್ಚು ಅತ್ಯಾಚಾರ ಪ್ರಕರಣಗಳು ಜಾ ಏನು ರಿಜಿಸ್ಟರ್ ಆಗಿದೆ ಏಳ್ನೂರು ಪ್ರಕರಣಗಳು ಸೆಪ್ಟೆಂಬರ್ ಹದಿನೈದಕ್ಕೆ ಇದಕ್ಕೆಲ್ಲ ಮೂಲ ಕಾರಣ ಅನಾಗರಿಕತೆ ನಿರುದ್ಯೋಗ ಬೆಲೆ ಏರಿಕೆ ಜೊತೆಯಲ್ಲಿ ತುಂಬಾ ದೊಡ್ಡ ಮಟ್ಟಕ್ಕೆ ಈ ಅತ್ಯಾಚಾರಗಳಿಗೆ ಪ್ರೊವೋಕ್ ಮಾಡೋದು ಸಪೋರ್ಟ್ ಮಾಡೋದು ಈ ಅತ್ಯಾಚಾರಗಳ ಆಗಲಿಕ್ಕೆ ಮೇನ್ ಕಾರಣ ನಮ್ಮ ರಾಜ್ಯದಲ್ಲಿರುವಂತ ಡ್ರಗ್ಸ್ ಮತ್ತೆ ಗಾಂಜಾ ಮಾಫಿಯಾ ಈ ಡ್ರಗ್ಸ್ ಗಾಂಜಾ ಮಾಫಿಯಾ ಬೆಳೆಸಿದ್ದೆ ಪೊಲೀಸ್ ಇಲಾಖೆ ಕಾರಣ ಯಾಕೆ ಅಂತಂದ್ರೆ ಕರ್ನಾಟಕದಲ್ಲಿ ಒಂದು ಸಾವಿರ ಪೊಲೀಸ್ ಠಾಣೆಗಳಿದೆ ಎಲ್ಲ ಬೇಕುಫ್ ನನ್ನ ಮಕ್ಕಳು ಏನ್ ಮಾಡ್ತೀರಾ ಸಾವಿರ ಪೊಲೀಸ್ ಠಾಣೆ ಇದೆ ಬೆಂಗಳೂರಲ್ಲಿ ನೂರ ಮೂವತ್ತು ಪೊಲೀಸ್ ಸ್ಟೇಷನ್ ಇದೆ ಪ್ರತಿ ತಿಂಗಳು ಗಾಂಜಾ ಟ್ರಾಫಿಕಿಂಗ್ ಮಾಡೋರು ಡ್ರಗ್ಸ್ ಮಾರಾಟ ಮಾಡೋರು ನೂರಾರು ಕೋಟಿ ಲಂಚ ಕೊಡ್ತಾರೆ ಅಧಿಕಾರಿಗಳಿಗೆ ಭ್ರಷ್ಟ ಅಧಿಕಾರಿಗಳಿಗೆ ತಗೊಂಡು ಆ ಗಾಂಜಾ ಮತ್ತೆ ಡ್ರಗ್ಸ್ನ ಮಾರಾಟ ಮಾಡಕ್ ಬಿಡ್ತಾರೆ ಆ ಗಾಂಜಾ ಮತ್ತೆ ಆ ಆ ಗಾಂಜಾ ಮತ್ತೆ ಆ ಡ್ರಗ್ಸ್ನ ತಗೊಂಡಂತ ಇವತ್ತಿನ ನಾಲಾಯಕ್ ನಿರುದ್ಯೋಗಿಗಳಾಗಿರುವಂತ ನಿರುದ್ಯೋಗಿಗಳಾಗಿರುವಂತ ಏನೋ ಇವತ್ತಿನ ಯುವ ಪೀಳಿಗೆ ಎಲ್ಲರೂ ಅಲ್ಲ ಒಂದಷ್ಟು ಜನ ಅಂತೂ ಆ ಡ್ರಗ್ಸ್ ತಗೊಂಡು ವೀಲಿಂಗ್ ಮಾಡೋದು ಡ್ರಗ್ಸ್ ತಗೊಂಡು ಕಲ್ಟಣ ಮಾಡೋದು ಡ್ರಗ್ಸ್ ತಗೊಂಡು ಕ್ರೈಮ್ ಮಾಡೋದು ಡ್ರಗ್ಸ್ ತಗೊಂಡು ಮೊಲಸ್ಟ್ರೇಷನ್ ಮಾಡೋದು ಡ್ರಗ್ಸ್ ತಗೊಂಡು ಇದಕ್ಕೆಲ್ಲ ಕಾರಣ ಏನು ಅಂತಂದ್ರೆ ನಮ್ಮ ಕರ್ನಾಟಕದಲ್ಲಿ ಈಸಿಯಾಗಿ ಡ್ರಗ್ಸ್ ಸಿಗುತ್ತದೆ ಕಾಲೇಜ್ಗಳ ಮುಂದೆ ನಿಮ್ಗೆ ಗಾಂಜಾ ಆರಾಮಾಗಿ ಸಿಗುತ್ತೆ ಇಂತ ಪರಿಸ್ಥಿತಿನಲ್ಲಿ ಇವತ್ತಿನ ಕರ್ನಾಟಕದ ಹೆಣ್ಣು ಮಕ್ಕಳು ಇವತ್ತಿನ ನಾಗರಿಕರು ಇವತ್ತಿನ ಏಳು ಕೋಟಿ ಜನಸಂಖ್ಯೆ ಜೀವನ ಮಾಡಬೇಕಾಗಿದೆ ಕಿತ್ತು ತಿನ್ನುವಂತ ಈ ಕ್ರೈಮ್ ಅಲ್ಲಿ ಹೆಣ್ಣು ಮಕ್ಕಳು ಹೆಂಗಾಗ್ಬಿಡಿದಾರೆ ಅಂತಂತಂದ್ರೆ ಮುಂದೆ ಲೆಫ್ಟ್ ಹೋಗಪ್ಪ ಸೀದಾ ಸೀದಾ ಸಿಧಾ ಜವಾ ಹೆಣ್ಮಕ್ಳು ಯಾಕರ ಆಗ್ಬಿಡಿದಂತಂದ್ರೆ ಕರ್ನಾಟಕದಲ್ಲಿ ಹೆಣ್ಮಕ್ಳು ಸುರಕ್ಷಿತವಾಗಿ ಅನ್ನೋ ಪ್ರಶ್ನೆಗೆ ರಾಜ್ಯದ ಓಮ್ ಮಿನಿಸ್ಟರ್ ರಾಜ್ಯದ ಡಿ ಜಿ ಪಿ ಪ್ರತಿ ಜಿಲ್ಲೆಯ ಸ್ಟೇಟ್ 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 ಪ್ರತಿ ಜಿಲ್ಲೆಯ ಎಸ್ ಪಿ ಮತ್ತೆ ಪ್ರತಿ ಪ್ರತಿ ಡಿಸ್ಟಿಕ್ ನ ಕಮಿಷನರ್ ಇದಕ್ಕೆ ಉತ್ತರ ಕೊಡಬೇಕಾಗಿದೆ ನಮಗೊತ್ತಿದೆ ಈ ಭ್ರಷ್ಟಾಚಾರ ತುಂಬಿರೋ ಪೊಲೀಸ್ ಇಲಾಖೆ ಎಲ್ಲರೂ ಅಂತ ಹೇಳಲ್ಲ ನೈಂಟಿ ಪರ್ಸೆಂಟ್ ಪೊಲೀಸ್ ಇಲಾಖೆ ಭ್ರಷ್ಟರಿಂದ ತುಂಬೋಗಿದೆ ಅವ್ರಿಗೆ ತಿಂಗಳಿಗೆ ಒಂದ್ ಎರಡು ಮೂರು ಕೋಟಿ ಮಾಮೂಲಿ ಬರಂಗ್ ಮಾಡ್ಕೊಂಡ್ರೆ ಆಯ್ತು ಒಂದಷ್ಟು ಎಫ್ ಐ ಆರ್ ಹಾಕೋದು ಯಾರ ನಮ್ಮಂತ ಧ್ವನಿ ಮಾಡಿದ್ರೆ ಅವರು ಅವ್ರ ಮೇಲೆ ಒಂದಷ್ಟು ಸುಳ್ಕೆ ಸಾಕೋದು ಒಂದಷ್ಟು ರೌಡಿ ಪಟ್ಟಿ ಏನಕ್ಕೆ ಅಂತಂದ್ರೆ ಇವ್ರುಗಳು ಕೂಡ ಇನ್ಸ್ಪೆಕ್ಟರ್ ಅಧಿಕಾರಿಗಳು ಅಂತ ಹೇಳ್ಕೊಬೇಕಲ್ವಾ ಇಲ್ಲಿ ಇಲ್ಲಿ ಭ್ರಷ್ಟಾಚಾರ ಅನ್ನೋದನ್ನ ಭಾರತದಲ್ಲಿ ಭಾರತ ಅನ್ನೋ ಭಾರತ ಭಾರತದಲ್ಲಿ ಭ್ರಷ್ಟಾಚಾರನೇ ಅಧಿಪತಿಯಾಗಿ ನಡೆಸ್ತಾ ಇದೆ ಕೇಳೋರಿಲ್ಲ ಹೇಳೋರಿಲ್ಲ ಆಮೇಲೆ ಜನರು ಕೂಡ ಜನರ ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ ಹೆಂಗೋ ನಮ್ ಜೀವನ ಆಗ್ಬಿಟ್ರೆ ಸಾಕಪ್ಪ ಅಂತ ಇದೆ ಬಟ್ ಇಂಥ ಕೆಟ್ಟ ಪರಿಸ್ಥಿತಿಗೆ ಬಂದು ನಾವೆಲ್ಲ ನಿಂತ್ಕೊಂಡಿದ್ವಿ ಓಕೆ ಕರ್ನಾಟಕ ಆಸ್ ವಿಟ್ನೆಸ್ಟ್ ಸೆಪ್ಟೆಂಬರ್ ಹದಿನೈದರೊಳಗಾಗಿ ಕರ್ನಾಟಕ ಏಳ್ನೂರು ಹೆಣ್ಣು ಮಕ್ಕಳ ಅತ್ಯಾಚಾರಕ್ಕೆ ಎಡೆ ಮಾಡಿಕೊಟ್ಟಂತ ರಾಜ್ಯ ಆಗಿದೆ ನಾಚಿಕೆ ಆಗಬೇಕು ಇವತ್ತು ಸ್ವತಂತ್ರ ಭಾರತದಲ್ಲಿ ಮೃಗಗಳಾಗಿ ನಾವೇ ನಮ್ಮ ಹೆಣ್ಣು ಮಕ್ಕಳನ್ನ ಕಿತ್ತು ತಿನ್ನುವಂಥ ಪರಿಸ್ಥಿತಿಗೆ ಬಂದು ನಿಂತಿದ್ದೇವೆ ಓಕೆ ಅಂಡ್ ವಿ ಶೇಮ್ಫುಲ್ ಫಾರ್ ಅವರ್ ಸೆಲ್ಫ್ ನಮಗೆ ನಾವೇ ನಾಚಿಕೆ ಪಟ್ಕೊಳಂತ ಜಾಗ ಯಾವ ಜಾಗದಲ್ಲಿ ನಮ್ಮ ಹೆಣ್ಣುಮಕ್ಳು ಸುರಕ್ಷಿತವಾಗಿ ಓಡಾಡಬೇಕು ಯಾವ ನಮ್ಮ ಜಾಗದಲ್ಲಿ ಹೆಣ್ಮಕ್ಳು ನಿರ್ಭೀತಿಯಿಂದ ಓಡಾಡಬೇಕು ಅಂತ ಜಾಗಗಳಲ್ಲಿ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಆಗ್ತಾ ಇದೆ ಅಂತಂದ್ರೆ ಅದಕ್ಕೊಬ್ಬ ಹೋಮ್ ಮಿನಿಸ್ಟರ್ ಅದಕ್ಕೊಂದು ಸರ್ಕಾರ ಅದಕ್ಕೆ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎ ಇಪ್ಪತ್ತೊಂಬತ್ತು ಎಂ ಪಿಗಳು ಒಂದು ಎರಡು ಎರಡೂವರೆ ಲಕ್ಷ ಸರ್ಕಾರಿ ಫೋರ್ಸ್ ಆದರೂ ಕೂಡ ಅತ್ಯಾಚಾರಗಳು ಆಕಾಶಕ್ಕೇರಿದೆ ಇನ್ಯೋ ಎಲ್ಲಾ ವಿಚಾರಗಳನ್ನು ತಿಳಿಸುತ್ತಾ ನನ್ನ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ ಥ್ಯಾಂಕ್ಸ್ ಅಲ್ ಲಾಟ್ ಲವ್ ಯು ಆಲ್ ಗಾಡ್ ಬ್ಲಸ್ ಯು ಕಣ ಕಣದಲ್ಲೂ ಕನ್ನಡ